ಹಲೋ ಫ್ರೆಂಡ್ಸ್, ನಮಸ್ತೆ. ಫ್ರೆಂಡ್ಸ್, ಇತ್ತೀಚೆಗೆ ಅಮೆರಿಕದಲ್ಲಿ ಈ ಗಡಿಪಾರು ಅನ್ನೋದು, ಅಂದ್ರೆ ಅಮೆರಿಕದಲ್ಲಿ ಯಾರ್ಯಾರು ಕಾನೂನು ಬಾಹಿರವಾಗಿ ಸ್ಟೇ ಆಗಿದಾರೋ ಅವರನ್ನ ಗುರುತಿಸಿ ಅವರನ್ನ ಅವರವರ ದೇಶಕ್ಕೆ ವಾಪಸ್ಸು ಕಳಿಸುವಂತಹ ಪ್ರಕ್ರಿಯೆ ಸದ್ದು ಮಾಡ್ತಾ ಇದೆ. ನೂರಾರು ಭಾರತೀಯರನ್ನ ಈ ರೀತಿ ಗುರುತಿಸಿ ಅಮೆರಿಕದಿಂದ ಭಾರತಕ್ಕೆ ಕಳಿಸ್ತಾ ಇರೋದನ್ನ, ಫೋರ್ಸ್ಫುಲ್ ಆಗಿ ಕಳಿಸ್ತಾ ಇರೋದನ್ನ ನಾವು ನ್ಯೂಸ್ ಅಲ್ಲಿ ಕೇಳಿದೀವಿ, ನೋಡಿದೀವಿ. ಫ್ರೆಂಡ್ಸ್, ಈ ಹಿನ್ನೆಲೆಯನ್ನ ಗಮನದಲ್ಲಿಟ್ಟುಕೊಂಡು ಒಂದಷ್ಟು ಪ್ರಮುಖವಾದ ಇಂಗ್ಲಿಷ್ ಪದಗಳನ್ನ ಈ ವಿಡಿಯೋದಲ್ಲಿ ಕಲಿಯೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಫಸ್ಟ್ ವರ್ಡ್ ಬಂದು deportation ಅಂತಂದ್ರೆ ಗಡಿಪಾರು ಮಾಡುವುದು. ಇದನ್ನ ವಿವರಣೆ ಮಾಡಿ ಹೇಳೋದಾದ್ರೆ ಫ್ರೆಂಡ್ಸ್, ಯಾರಾದ್ರೂ ಫಾರಿನ್ ಕಂಟ್ರಿಯಲ್ಲಿ ವೀಸಾ ಇಲ್ಲದೆ ವಾಸವಾಗಿದ್ರೆ ಅಥವಾ ವೀಸಾ ಇದ್ದು ವೀಸಾದ ಅವಧಿ ಮುಗಿದ ಮೇಲೆ ಅಲ್ಲೇ ಓವರ್ ಸ್ಟೇ ಆಗಿದ್ರೆ ಅಂತವರನ್ನ ಗುರುತಿಸಿ ಅವರವರ ತಾಯ್ನಾಡಿಗೆ, ಅವರವರ ದೇಶಕ್ಕೆ ವಾಪಸ್ ಕಳಿಸುವ ಪ್ರಕ್ರಿಯೆಗೆ deportation ಅಂತ ಕರಿತೀವಿ. ಈಗ ಅಮೆರಿಕ ಮಾಡ್ತಾ ಇರೋದು ಅದೇ. ಸೊ ಯಾವ ಯಾವ ಭಾರತೀಯನ ವೀಸಾದ ಅವಧಿ ಮುಗ್ದೋಗಿದೆಯೋ ಅಂತವರನ್ನ ಗುರುತಿಸಿ ಭಾರತಕ್ಕೆ ವಾಪಸ್ ಕಳಿಸಲಾಗ್ತಾ ಇದೆ, deportation ಮಾಡ್ಲಾಗ್ತಾ ಇದೆ. ಫ್ರೆಂಡ್ಸ್, ನೆಕ್ಸ್ಟ್ ಪದಗಳು ಬಂದು ಇಮಿಗ್ರೆಂಟ್, ಎಮಿಗ್ರೆಂಟ್. ಎರಡು ಪದಗಳನ್ನ ಒಟ್ಟಿಗೆ ಕಲಿಯೋಣ. ಫ್ರೆಂಡ್ಸ್, ಅರ್ಥ ಮಾಡ್ಕೊಳ್ಳಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಸತ್ಯ ನಾಡೆಲ್ಲ ಅವ್ರನ್ನ ತೆಗೆದುಕೊಳ್ಳಿ. ಇವರು ಮೂಲತಃ ಭಾರತೀಯರು. ಇವರೀಗ ಭಾರತದಿಂದ ಅಮೆರಿಕಕ್ಕೆ ಹೋಗಿ ವಾಸ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಓಕೆ, ಅಮೆರಿಕದಲ್ಲಿ ಇವರನ್ನ ಇಮ್ಮಿಗ್ರೆಂಟ್ ಅಂತ ಕರೀತಾರೆ. ಅಂದ್ರೆ ಭಾರತದಿಂದ, ಹೊರದೇಶದಿಂದ ನಮ್ಮ ದೇಶಕ್ಕೆ ಬಂದು ವಾಸವಾಗಿದ್ದಾರೆ, ಇಮಿಗ್ರೆಂಟ್. ಬಟ್ ಭಾರತೀಯರು ಭಾರತದಲ್ಲಿ ಇದ್ಕೊಂಡು ಅವರನ್ನ ಎಮಿಗ್ರೆಂಟ್ ಅಂತ ಕರೀತಾರೆ. ನಮ್ಮ ದೇಶದಿಂದ ಹೊರಗಡೆ ಹೋಗಿ ವಾಸವಾಗಿರೋರು, ಕೆಲಸ ಮಾಡ್ತಾ ಇರೋರು. ಸೊ ಯಾರಾದ್ರೂ ನಮ್ಮ ದೇಶದಲ್ಲಿ ಇದ್ರೆ, ಫಾರಿನರ್ ಬಂದು ನಮ್ಮ ದೇಶದಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಇದ್ರೆ ಅವರನ್ನ ಇಮಿಗ್ರೆಂಟ್ ಅಂತ ಕರಿತೀವಿ. ಹೊರಗಡೆಯಿಂದ ಬಂದು ಇಲ್ಲಿ ವಾಸವಾಗಿರೋರು. ನಮ್ಮ ಮನೆಯಿಂದ ಅಥವಾ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಹೋಗಿರ್ತಾರಲ್ಲ, ಅವರನ್ನ ಎಮಿಗ್ರೆಂಟ್ ಅಂತ ಕರಿತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನೆಕ್ಸ್ಟ್ ಪದ ಬಂದು ಓವರ್ ಸ್ಟೇ. ಓವರ್ ಸ್ಟೇ ಅಂತಂದ್ರೆ ಕಾಲಾವಧಿಯನ್ನ ಮೀರಿ ವಾಸವಾಗಿರೋದು. ಫ್ರೆಂಡ್ಸ್, ಅಮೆರಿಕಕ್ಕೆ ವೀಸಾ ತೆಗೆದುಕೊಂಡು ಹೋದಾಗ ಆ ವೀಸಾದಲ್ಲಿ ಮೆನ್ಷನ್ ಆಗಿರುತ್ತೆ, ಇಷ್ಟು ವರ್ಷಗಳ ಕಾಲ ಇಂಥ ಡೇಟ್ ತನಕ ಮಾತ್ರ ನಾನು ಅಮೆರಿಕದಲ್ಲಿ ಇರಬಹುದು ಅಂತ. ಆ ಡೇಟ್ ಎಕ್ಸ್ಪೈರಿ ಆದ್ಮೇಲೂ ಕೂಡ, ಆ ಡೇಟ್ ಮುಗಿದ ಮೇಲೂ ಕೂಡ ನಾ ಅಲ್ಲೇ ಅಮೆರಿಕದಲ್ಲೇ ಸ್ಟೇ ಆಗಿದ್ರೆ ಅದು ಓವರ್ ಸ್ಟೇ ಅಂತ ಕನ್ಸಿಡರ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಪದ ಬಂದು ಇಲ್ಲಿಗಲ್ ಇಮಿಗ್ರೆಂಟ್ ಅಂತಂದ್ರೆ ಅಕ್ರಮ ವಲಸಿಗ. ಬೇರೆ ಕಂಟ್ರಿಗೆ ಹೋದಾಗ, ಬೇರೆ ದೇಶಕ್ಕೆ ಹೋದಾಗ ನನ್ನ ಬಳಿ ವೀಸಾ ಇಲ್ಲದೆ ಆ ದೇಶದಲ್ಲಿ ಇದ್ರೆ ಅಥವಾ ವೀಸಾದ ಅವಧಿ ಮುಗಿದ ಮೇಲೂ ಕೂಡ ನಾ ಅಲ್ಲೇ ವಾಸವಾಗಿದ್ರೆ ಫ್ರೆಂಡ್ಸ್, ಆಗ ನನ್ನನ್ನ ಇಲ್ಲಿಗಲ್ ಇಮಿಗ್ರೆಂಟ್ ಅಂತ ಕರೀತಾರೆ. ಅಂದ್ರೆ ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಆ ದೇಶದಲ್ಲಿ ನಾನು ವಾಸ ಮಾಡ್ತಾ ಇದ್ದೀನಿ ಅಂತ ಕನ್ಸಿಡರ್ ಆಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಪದ ಬಂದು ಅಸೈಲಮ್ ಸೀಕರ್ ಅಂತಂದ್ರೆ ಆಶ್ರಯ ಹುಡುಕುವಂತಹ ವ್ಯಕ್ತಿ.
ಫ್ರೆಂಡ್ಸ್, ಯಾವ್ದಾದ್ರೂ ಒಬ್ಬ ವ್ಯಕ್ತಿಗೆ ಅವನ ದೇಶದಲ್ಲೇ ಇರತಕ್ಕಂತಹ ಸರ್ಕಾರದಿಂದ, ನನ್ನ ದೇಶದ ಸರ್ಕಾರದಿಂದಲೇ, ಅವನ ದೇಶದ ಸರ್ಕಾರದಿಂದಲೇ ಅವನಿಗೆ ಜೀವ ಬೆದರಿಕೆ ಬಂದಾಗ, ಅವನ ಪ್ರಾಣಕ್ಕೆ ಆಪತ್ತು ಬಂದಾಗ ಅವನು ಬೇರೆ ದೇಶಕ್ಕೆ ಹೋಗಿ ಆಶ್ರಯವನ್ನ ಹುಡುಕಿದ್ರೆ ಅವನನ್ನ ಅಸೈಲಮ್ ಸೀಕರ್ ಅಂತ ಕರಿತೀವಿ. ಫ್ರೆಂಡ್ಸ್, ಕೊನೆಯ ಪದ ಬಂದು ರೆಫ್ಯೂಜಿ. ರೆಫ್ಯೂಜಿ ಅಂತಂದ್ರೆ ನಿರಾಶ್ರಿತ. ಯಾವ್ದಾದ್ರೂ ಒಂದು ದೇಶದಲ್ಲಿ ಯುದ್ಧ ನಡೆದಾಗ ಅಥವಾ ಆ ದೇಶದಲ್ಲಿ ಧಾರ್ಮಿಕ ಕೋಮು ಗಲಭೆಗಳು ಜರುಗಿದಾಗ ಫ್ರೆಂಡ್ಸ್, ಆ ದಬ್ಬಾಳಿಕೆಯಿಂದ ಅಥವಾ ಆ ಯುದ್ಧದ ಭೀಕರತೆಯಿಂದ ತಮ್ಮ ಪ್ರಾಣವನ್ನ ಉಳಿಸ್ಕೊಳ್ಳೋದಕ್ಕೆ ಬೇರೆ ದೇಶಕ್ಕೆ ಹೋಗಿ ಆಶ್ರಯವನ್ನ ಹುಡುಕ್ತಾರಲ್ಲ, ಅಂತವರಿಗೆ ಫ್ರೆಂಡ್ಸ್ ರೆಫ್ಯೂಜಿ ಅಂತ ಕರೀತೀವಿ. ಫ್ರೆಂಡ್ಸ್, ಈ ವಿಡಿಯೋದಿಂದ ತಾವೇನಾದ್ರೂ ಕಲ್ತಿದ್ರೆ ಪ್ಲೀಸ್ ಒಂದು ಲೈಕ್ ಅನ್ನು ಕೊಡಿ ಮತ್ತು ಕನ್ನಡದ ಮೂಲಕ ಹೊಸ ಹೊಸ ಇಂಗ್ಲಿಷ್ ಪದಗಳನ್ನ ಕಲಿಯೋದಕ್ಕೆ ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you friends.